Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಸಿಂಪಲ್ ಆಗಿ ಮತ್ತು ಕ್ವಿಕ್ ಆಗಿ ಒಂದು ಸೈಡ್ ಡಿಶ್ಶು ಅಥವಾ ಸ್ಟಾರ್ಟರ್ಸು ಏನು ಬೇಕಾದರೂ ನೀವು ಇದನ್ನು ಹೆಸರಿಡ್ಬೋದು. ಯಾಕಂದರೆ ತಿನ್ನೋಕ್ಕೆ ಅಂತ ಇದು ತೊಗೊಂಡ್ಮೇಲೆ ಅದಕ್ಕೆ ಹೆಸರು ಗಿಸ್ರೆಲ್ಲ ನನ್ನ ಪ್ರಕಾರ ಅವಶ್ಯಕತೆ ಇರೋದಿಲ್ಲ, ತಿಂತಾ ಇರಬೇಕು. ಸೊ ಇವತ್ತು ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ನಾನು ಕ್ವಿಕ್ಕಾಗಿ ವಿತಿನ್ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಪ್ರಿಪೇರ್ ಮಾಡುವಂಥ ಒಂದು ಮಶ್ರೂಮ್ ಪೆಪ್ಪರ್ ಫ್ರೈ ನನ್ನ ವೇಯಲ್ಲಿ ನನ್ನ ವರ್ಷನಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಯೂಶ್ವಲಿ ಅದಕ್ಕೆ ಸಾಸು, ಬೇರೆ ಬೇರೆ ಇಂಗ್ರೀಡಿಯೆಂಟ್ಸು, ಮಸಾಲ ಪದಾರ್ಥ ಎಲ್ಲ ಹಾಕ್ತಾರೆ. ಬಟ್ ನಾನು ಒಂದೇ ಒಂದು ಕ್ಯಾಪ್ಸಿಕಮ್ಮು, ಒಂದು ಪ್ಯಾಕೆಟ್ ಮಶ್ರೂಮನ್ನು ಯೂಸ್ ಮಾಡಿಕೊಂಡು ಇವತ್ತು ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಖಂಡಿತ ಇದು ಬಿಸಿ ಬಿಸಿ ಅನ್ನಕ್ಕಂತೂ ಇದು ಬಾಣ್ತೀರಿಗೆ ಎಲ್ಲರೂ ಕೂಡ ತಿನ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ. ಸೊ ನಾಲ್ಗೆ ಕೆಟ್ಟಿದ್ದಾಗಂತೂ ಬಿಸಿ ಅನ್ನಕ್ಕೆ ಮಾಡ್ಕೊಂಡು ತಿಂತಾಯಿದ್ರೆ ಮಜಾನೇ ಬೇರೆ. ಯಾವುದೇ ರೀತಿಯಂತ ಇದಕ್ಕೆ ಸಾಸ್ ಆಗಲಿ ಬೇರೆ ಏನು ಮಸಾಲ ಪದಾರ್ಥಗಳನ್ನ ನಾನು ಯೂಸ್ ಮಾಡ್ತಾಯಿಲ್ಲ. ಸೊ ಸ್ಟಾರ್ಟರ್ಸ್ ಆಗಾರು ತೊಗೋಬೋದು ಅಥವಾ ಚಪಾತಿಗೆ ನಮಗಿಷ್ಟ. ಅದರಲ್ಲೂ ಬಿಸಿ ಅನ್ನಕ್ಕಂತೂ ಬಹಳ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದರಲ್ಲೂ ಮಾಡ್ತಾ ಮಾಡ್ತಾನೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಮಾಡೋಣ ಬನ್ನಿ. ನೋಡಿ, ನಾನು ಸ್ಟಾರ್ಟಿಂಗ್ನಲ್ಲೇ ಹೇಳಿರೋ ಹಾಗೆ ಒಂದು ಪ್ಯಾನು ಅಥವಾ ನಿಮ್ಗೆ ಏನು ಅನುಕೂಲ ಅದನ್ನು ಇಟ್ಕೊಳ್ಳಿ. ಸೊ ಒಂದು ಪ್ಯಾನಿಗೆ ಮೊದಲಿಗೆ ನಾವು ಸ್ವಲ್ಪ ಬಟರನ್ನು ಹಾಕ್ಕೋಬೇಕು. ನೋಡಿ, ಈಗ ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತಕ್ಕನಾಗೆ ಜಾಸ್ತಿ ಏನು ಬೇಡ, ಜಸ್ಟು ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನಮಗೆ ಈರುಳ್ಳಿ ಫ್ರೈ ಆದರೆ ಸಾಕು, ಜಾಸ್ತಿ ಏನು ಈ ಮಶ್ರೂಮಿಗೆ ಎಣ್ಣೆ ತೊಗೊಳ್ಳೋದಿಲ್ಲ. ಸೊ ಇದು ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಾಗೆ ನನ್ನ ಸ್ಟೈಲಲ್ಲಿ ಆಗಿರೋದ್ರಿಂದ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಆಗಿರುತ್ತೆ ಮತ್ತು ತುಂಬ ಡಿಲಿಷಿಯಸ್ ಆಗಿರುತ್ತೆ. ಯಾಕಂದರೆ ಯೂಶ್ವಲಿ ಸಾಸು, ಓವರ್ ಮಸಾಲೆಗಳೆಲ್ಲ ನೀವು ನೋಡ್ತಿರೋ ಹಾಗೆ ನಾನು ಜಾಸ್ತಿ ಹಾಕೋದಿಲ್ಲ. ನೋಡಿ, ಈಗ ಬೆಣ್ಣೆ ಮತ್ತು ಎಣ್ಣೆ ಎರಡೂ ಕೂಡ ಚೆನ್ನಾಗಿ ಫ್ರೈ ಆದ ನಂತರ ಈಗ ಇದಕ್ಕೆ ನಾನು ನೋಡಿ ಮೊದಲಿಗೆ ಸಣ್ಣಕ್ಕೆ ಹೆಚ್ಚಿರುವಂಥ ನಾನು ಬೆಳ್ಳುಳ್ಳಿನ ಹಾಕೋತೀನಿ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಸೇರಿಸ್ತಾ ಇಲ್ಲ, ಜಸ್ಟ್ ಬೆಳ್ಳುಳ್ಳಿನ ಸೇರಿಸ್ಕೋತಾ ಇದ್ದೀನಿ. ಇದು ಲೈಟಾಗಿ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಬೆಳ್ಳುಳ್ಳಿ ಲೈಟಾಗಿ ಬ್ರೌನ್ ಬಂದಿದೆ. ಈಗ ಇದಕ್ಕೆ ಒಂದು ತೊಗೊಂಡಿರುವಂಥ ಹಸಿಮೆಣಸಿಕಾಯಿ ಹಾಗೆ ದಪ್ಪ ಮೆಣಸಿನಕಾಯಿ. ಸೊ ದಪ್ಪ ಮೆಣಸಿಕಾಯಿ ಆಪ್ಷನಲ್ ಅಲ್ಲ, ನೀವು ಹಾಕಿ ಒಂದ್ಸಲ ಟ್ರೈ ಮಾಡಿ ನೋಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಜಸ್ಟ್ ಇದನ್ನು ಒಂದರಿಂದ ಎರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಲೈಟಾಗಿ ಫ್ರೈ ಆಗಿದೆ. ದಪ್ಪ ಮೆಣಸಿನಕಾಯಿ ಜಾಸ್ತಿ ಓವರ್ ಕುಕ್ ಆಗೋದು ಬೇಡ. ಸೊ ಈಗ ನಾವು ಇದಕ್ಕೆ ತೊಗೊಂಡಿರುವಂಥ ಒಂದು ಪ್ಯಾಕೆಟು ಮಶ್ರೂಮನ್ನು ಹಾಕಿದ್ದೀನಿ. ನೀಟಾಗಿ ವಾಶ್ ಮಾಡಿ ನೋಡಿ, ನನಗೆ ಯಾವ ಸೈಜಲ್ಲಿ ಬೇಕು ನಾನು ಆ ಸೈಜಲ್ಲಿ ಕಟ್ ಮಾಡಿದ್ದೀನಿ. ಯಾಕೆಂದರೆ ಪ್ಯಾಕೆಟಲ್ಲಿ ತೊಗೊಂಡ್ರೆ ಯೂಶ್ವಲಾಗಿ ನಿಮ್ಗೆ ಗೊತ್ತೇ ಇರುತ್ತೆ ದಪ್ಪ ಸಣ್ಣ ಇರುತ್ತೆ ಅಂತ. ಸೊ ಅದಕ್ಕೆ ನಾನು ಮೀಡಿಯಮ್ ಆಗಿ ನೋಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇದು ಸ್ವಲ್ಪ ಶಿಂಕ್ ಆಗಿಬಿಡುತ್ತೆ, ಸ್ವಲ್ಪ ಏನೋ ಜಾಸ್ತಿನೇ ಶಿಂಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ನಾನು ದಪ್ಪ ಸೈಜಲ್ಲೇ ತೊಗೊಂಡಿದ್ದೀನಿ. ಈಗ ನಾನು ಇದಕ್ಕೆ ಉಪ್ಪು ಹಾಕೋದಿಲ್ಲ, ಯಾಕೆಂದರೆ ಈಗ ಉಪ್ಪು ಹಾಕ್ಬಿಟ್ರೆ ಕ್ವಾಂಟಿಟಿ ಆಮೇಲೆ ಕಮ್ಮಿ ಆಗಿಬಿಡುತ್ತೆ, ಗೊತ್ತಾಗೋದಿಲ್ಲ. ಅದಕ್ಕೆ ಒಂದು ಎರಡರಿಂದ ಮೂರು ಸೆಕೆಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರನೇ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಆ ನಂತರ ನಾನು ಇದಕ್ಕೆ ಸಾಲ್ಟು ಮತ್ತು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ಗಳನ್ನ ಸೇರಿಸ್ಕೋತೀನಿ. ಈಗ ಒಂದು ಎರಡರಿಂದ ಮೂರು ಸೆಕೆಂಡು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ನಾನು ಹೇಳ್ದಾಗೇ ಜಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟಿದೆ ಅಷ್ಟೇ, ಜಾಸ್ತಿ ಬಿಟ್ಟಿಲ್ಲ. ಅಷ್ಟು ಬೇಗ ಶಿಂಕ್ ಆಗಿದೆ. ಈಗ ಇದಕ್ಕೆ ಜಾಸ್ತಿ ಏನು ಬೇಡ, ಲೈಟಾಗಿ ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಮ್ಮಿ ಅರಶಿನ ಹಾಕೊಳ್ಳಿ. ಇನ್ ಕೇಸ್ ಏನಾದ್ರು ಬ್ಯಾಡ್ ಸ್ಮೆಲ್ ಇದ್ದರೆ ಹೋಗಲಿ ಅಂತೇಳಿ ಜಾಸ್ತಿ ಏನಿಲ್ಲ. ಈಗ ಇದಕ್ಕೆ ನಾವು ರುಚಿಗೆ ನೋಡ್ಕೊಳ್ಳಿ, ಸ್ವಲ್ಪ ಸ ಲೈಟಾಗಿ ಹಾಕೊಳ್ಳಿ, ಬೇಕಂದರೆ ಸಾಲ್ಟ್ ಸೇರಿಸ್ಕೋಬೋದು. ನೋಡಿ, ಕಾಲು ಟೀ ಸ್ಪೂನ್ಗಿಂತನೂ ಕಮ್ಮಿ ನಾನು ಸಾಲ್ಟ್ನ ಹಾಕಿ ಈಗ ನಾನು ಇದನ್ನು ಮತ್ತೆ ಒಂದು ಎರಡು ಸೆಕೆಂಡು ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೋತೀನಿ. ಯಾಕೆಂದರೆ ಈಗ ಇದು ನೀರು ಬಿಟ್ಕೊಳ್ಳುತ್ತೆ. ಸೊ ನೀರು ಬಿಟ್ಕೊಂಡಿದ್ದ ತಕ್ಷಣವೇ ಅಲ್ಲಿಗೆ ಕಂಪ್ಲೀಟಾಗಿ ಇದು ಬೆಂದುಬಿಡುತ್ತೆ. ಮಶ್ರೂಮ್ ಏನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಸೊ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಾಗೆ ನೀವು ಊಟಕ್ಕೆ ಕೊಟ್ಟು ಕೂಡ ಈ ಒಂದು ಫ್ರೈಯನ್ನು ಈವನ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಈಗ ನಾನು ಒಂದು ಎರಡು ಸೆಕೆಂಡು ಇದನ್ನು ಫ್ರೈ ಮಾಡ್ಕೋತೀನಿ. ಈಗ ಒಂದು fif seventy to eighty percent cook ಆಗಿದೆ. ಈಗ ನಾವು ಇದಕ್ಕೆ ಈ ಈರುಳ್ಳಿನ ಸೇರಿಸ್ಕೋಬೇಕು. ಒಂದು ಸಖತ್ತಾಗಿ ಟೇಸ್ಟು ನಾನು ಹೇಳ್ದಾಗೇ ತುಂಬ ಚೆನ್ನಾಗಿ ಕೊಡೋದು. ಈ ಈರುಳ್ಳಿನ ಮಶ್ರೂಮ್ ಎಲ್ಲ ಫ್ರೈ ಆದಮೇಲೆ ಹಾಕಬೇಕು, ಅಲ್ಲಿವರೆಗೂ ಈರುಳ್ಳಿನ ಸೇರಿಸ್ಕೋಬಾರ್ದು. ಸೊ ಈಗ ಈರುಳ್ಳಿನ ಹಾಕಿ ಇದಕ್ಕೆಲ್ಲ ಲಿಟ್ಲೆಲ್ಲ ಏನು ಕ್ಲೋಸ್ ಮಾಡೋಕ್ಕೆ ಹೋಗ್ಬಿಡಿ, ಅಂದರೆ ಪ್ಲೇಟೆಲ್ಲ ಹಾಗೆ ಇಟ್ಟು ಒಂದು ಮೂರು ಸೆಕೆಂಡು ಹೈ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡ್ರೆ ನಮ್ಮ ಸೂಪರಾಗಿರುವಂಥ ಪೆಪ್ಪರ್ ಮಶ್ರೂಮ್ ರೆಡಿ ಆಗುತ್ತೆ. ಸೊ ನಾನೀಗ ಇದನ್ನು ಮತ್ತೆ ಎರಡು ಸೆಕೆಂಡು ಫ್ರೈ ಮಾಡ್ಕೋತೀನಿ. ನೋಡಿ, ಈಗ ಕಂಪ್ಲೀಟಾಗಿ ನೀರೆಲ್ಲ ಕ್ಲೀನಾಗಿ ಡ್ರೈ ಆಗಿದೆ. ಇಷ್ಟು ಡ್ರೈ ಆಗಲೇಬೇಕು. ಇಷ್ಟು ಡ್ರೈ ಆಗಿದ ನಂತರ ನಾನು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸು ಖಾರಕ್ಕೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಂಪು, ಅದನ್ನು ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದೇ ಒಂದು ಇದು ನನ್ನ ವರ್ಷನಲ್ಲಿ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ. ಸೊ ಅದೇ ರೀತಿಯಲ್ಲೇ ತೋರಿಸ್ತಾ ಇದ್ದೀನಿ. ಸಾಕು, ಇಷ್ಟು ಸಿಂಪಲ್ಲಾಗಿ ತುಂಬ ತರ್ತರಿಯಾಗಿ ಇರಲಿ, ತುಂಬ ಫೈನ್ ಪೌಡ್ರ್ ಏನು ಬೇಡ. ಯಾಕೆಂದರೆ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳ್ದಾಗೆ ಇದನ್ನು ಬರೀ ರೈಸ್ ಕಲ್ಸ್ಕೊತೀನಿ, ಅದ್ಭುತವಾದ ರುಚಿನ ಕೊಡುತ್ತೆ. ಖಂಡಿತ ನಿಮಗೆ ಯಾವ ಚಿಕನು ಬೇಡ, ಯಾವ ಮಟನು ಬೇಡ. ಸ್ಟಾರ್ಟಿಂಗಲ್ಲೇ ಹೇಳ್ದಾಗೆ ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಸಿಂಪಲ್ ರೆಸಿಪಿ ಅಂದರೆ ನಾನು ಚಾಲೆಂಜ್ ಮಾಡ್ತೀನಿ, ಬರೀ ಟೆನ್ ಮಿನಿಟ್ಸಲ್ಲಿ ಇಷ್ಟು ಡಿಲಿಷಿಯಸ್ ಆಗಿರುವಂಥ ಒಂದು ಮಶ್ರೂಮು ಪೆಪ್ಪರ್ ಫ್ರೈ, ಅದು ಕ್ಯಾಪ್ಸಿಕಮ್ ಹಾಕಿ ಮಾಡಿರುವಂಥ ಪೆಪ್ಪರ್ ಫ್ರೈ. ಜಸ್ಟ್ ಈಗ ಒಂದು ಎರಡು ಸೆಕೆಂಡು ಫ್ರೈ ಆಗಲಿ. ಈಗ ಈಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ಜಾಸ್ತಿ ಏನಿಲ್ಲ, ಕಾಲು ಟೀ ಸ್ಪೂನ್ ಆಗುವಷ್ಟು ನಿಂಬೆ ರಸ. ಸೊ ಇದನ್ನು ಆಪ್ಷನಲೆಲ್ಲ ಸೇರಿಸಿ ಬಹಳ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಾಕಿದ ನಂತರ ಮತ್ತೊಂದು ಮಿಕ್ಸನ್ನು ಕೊಡಿ, ಚೆನ್ನಾಗಿ ಹೊಂದುತ್ತೆ. ಸೊ ಜಾಸ್ತಿ ಏನು ಸಾಲ್ಟ್ನ ನೀವು ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನೋಡ್ಕೊಂಡು ಬೇಕಾದ್ರೆ ಸೇರಿಸ್ಕೊಳ್ಳಿ, ಯಾಕೆಂದರೆ ಆಮೇಲೆ ಅದನ್ನೇನು ಮಾಡೋಕ್ಕಾಗೋದಿಲ್ಲ. ನೀವು ಅಷ್ಟು ಕಷ್ಟಪಟ್ಟು ಮಾಡಿರೋ ಅಡುಗೆ ಎಲ್ಲ ವ್ಯರ್ಥ ಆಗ್ಬಿಡುತ್ತೆ ಜಸ್ಟು ಒಂದೇ ಒಂಚೂರು ಸಾಲ್ಟ್ ಜಾಸ್ತಿ ಆಯ್ತು ಆಯಿತು ಅಂತ ಅಂದ್ರೂ ಕೂಡ. ಸೊ ನೋಡಿ, ಈಗ ಚೆನ್ನಾಗಿ ಎಷ್ಟು ಒಳ್ಳೆ ಘಮ ಬರ್ತಾ ಇದೆ ಅಂದರೆ ಪೆಪ್ಪರ್ ಚಿಕನ್ ಮಾಡಿ ಸ್ಮೆಲ್ ಬರ್ತಾ ಇದೆ. ಬಟ್ ಟೇಸ್ಟ್ ವೈಸ್ ಅಂತೂ ನಾನು ಹೇಳೋದ್ನಲ್ಲ, ಬಿಸಿ ಬಿಸಿ ಅನ್ನಕ್ಕಂತೂ ತಿಂತಾಯಿದ್ರೆ ಮಜಾನೇ ಬೇರೆ. ಸೈಡ್ ಡಿಶ್ ಆಗಿ ಸ್ಟಾರ್ಟರ್ಸ್ ಆಗಿ ಎಲ್ಲ ತೊಗೋಬೋದು. ಸೊ ಇದು ಕಂಪ್ಲೀಟಾಗಿ ಆಗಿದೆ. ಈಗ ನಾನು ಇದಕ್ಕೆ ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋತೀನಿ. ಇದು ಬೇಕಾದ್ರೆ ಆಪ್ಷನಲ್ ಆಗಿ ಇಟ್ಕೊಳ್ಳಿ, ಬಟ್ ಹಾಕಿದರೆ ಒಂದು ಎಕ್ಸ್ಟ್ರಾ ಫ್ಲೇವರ್ ಮತ್ತು ಟೇಸ್ಟ್ ಕೂಡ ಖಂಡಿತ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ನಮ್ಮ ಇಂಡಿಯನ್ ಫುಡ್ಗಳೆಲ್ಲ ಸ್ಪೆಷಲಿ ಕರ್ನಾಟಕ ಕೊತ್ತಂಬರಿ ಸೊಪ್ಪು ಎಂಡಿಲ್ಲ ಅಂದರೆ ಯಾವ ರೆಸಿಪಿನೂ ಕೂಡ ಕಂಪ್ಲೀಟ್ ಆಗೋದಿಲ್ಲ ಕೆಲವು ಐಟಮ್ಗಳು. ನೋಡಿ, ಈಗ ಪರ್ಫೆಕ್ಟಾಗಿ ಸೂಪರಾಗಿರುವಂಥ ಒಂದು ನನ್ನ ವೇಯಲ್ಲಿ ಮಶ್ರೂಮ್ ಪೆಪ್ಪರ್ ಫ್ರೈ ರೆಡಿಯಾಗಿದೆ ವಿತ್ ಕ್ಯಾಪ್ಸಿಕಮು. ಸೊ ಸಾಕು, ಇದಾಗಿದೆ. ಈಗ ಸ್ವಲ್ಪನೂ ಕೂಡ ನೀರಿಲ್ಲ, ಕಾಣಿಸ್ತಾ ಇರ್ಬೇಕು ನಿಮಗೆ, ಆ ಥರ ಕಂಪ್ಲೀಟಾಗಿ ಡ್ರೈ ಆಗಿಬಿಡುತ್ತೆ. ಸೊ ಈಗ ಗ್ಯಾಸ್ ಸ್ಟವ್ನ ನಾನು ಆಫ್ ಮಾಡ್ಕೋತೀನಿ. ನೋಡಿದ್ರಲ್ಲ, ಸೂಪರಾಗಿರುವಂಥ ಮಶ್ರೂಮ್ ಪೆಪ್ಪರ್ ಫ್ರೈ. ಹೇಳಿದ್ನಲ್ಲ, ಊಟಕ್ಕೆ ನೀವು ತಟ್ಟೆಲಿ ಕೊಟ್ಟು ಕೂಡ ಈ ಒಂದು ರೆಸಿಪಿನ ಮಾಡ್ಕೋಬೋದು, ಅಷ್ಟು ಅದ್ಭುತವಾಗಿರುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಲ್ಲ, ತುಂಬ ಅಂದರೆ ತುಂಬ ಟೇಸ್ಟಿ. ಅದು ನಾಲ್ಗೆ ಕೆಟ್ಟಿರುವಾಗಂತೂ ನೀವು ಈ ಥರ ಒಂದು ಸಲ ಮಾಡ್ಕೊತೀನಿ, ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ಸೊ ನೋಡಿದ್ರಲ್ಲ, ನೀವು ಕೂಡ ಸಿಂಪಲ್ಲಾಗಿ ಒಂದು ಮಶ್ರೂಮ್ ಮನೇಲಿತ್ತು ಅಂದರೆ ಈ ಥರ ಸಿಂಪಲ್ಲಾಗಿ ಮಾಡಿ. ಯಾವ ಸಾಸ್ಗಳು ಬೇಡ, ಬೇರೆ ಯಾವುದೇ ರೀತಿಯಾದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ. ನಾನು ಎಷ್ಟು ಹಾಕಿದ ಇಂಗ್ರೀಡಿಯೆಂಟ್ಸ್ಗಳು, ಯಾವ ಮಸಾಲೆ ಹಾಕಿದ್ದೀನಿ ಅಂತ ನಿಮ್ಮ ಕಣ್ಣಿಗೆ ಕಾಣಿಸ್ತು. ಜಾಸ್ತಿ ನಾನು ಯಾವುದೇ ಪದಾರ್ಥ ಮಾಡಿದ್ರು ಕೂಡ ಹೆವಿಯಾಗಿ ಮಸಾಲ ಪದಾರ್ಥಗಳನ್ನ ಬಳಸೋದಿಲ್ಲ. ಸಿಂಪಲ್ಲಾಗಿ ಇದ್ದರೂ ಬಹಳ ರುಚಿಯಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ, ಕಮೆಂಟ್ಸ್ ಮಾತ್ರ ಮರೆಯೋದನ್ನ ಮಾಡೋದನ್ನ ಮರಿಬೇಡಿ. ಸೊ ನೋಡಿದ್ರಲ್ಲ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.